A mirror can change your mind. ಸ್ನೇಹಿತರೆ, ನೀವು ಕನ್ನಡಿಯ ಮುಂದೆ ನಿಂತಾಗ ನಿಮ್ಮ ಕಣ್ಣುಗಳಲ್ಲಿ ಏನ್ ಕಾಣಿಸುತ್ತೆ? ಭಯಾನ, ಸೋಲ ಅಥವಾ ನಂಬಿಕೆ ಇಲ್ಲದ ಮುಖಾನ? ಒಂದು ಕನ್ನಡಿ ನಿಮ್ಮ ಭವಿಷ್ಯವನ್ನೇ ಬದಲಾಯಿಸಬಹುದು. ಹೌದು, ಇವತ್ತು ನಾನು ಹೇಳುವಂತಹ ಕಥೆ ನಿಮ್ಮ ಹೃದಯಕ್ಕೆ ನೇರವಾಗಿ ತಾಗುತ್ತೆ ಮತ್ತು ನೀವು ಈ ವಿಡಿಯೋ ಮುಗಿಸುವಷ್ಟರಲ್ಲಿ ನಿಮ್ಮ ಮನಸ್ಸು ಬದಲಾಗೋದಂತೂ ಖಚಿತ. ವಿಡಿಯೋದಲ್ಲಿ ಕಥೆ ಏನಂದ್ರೆ, ಒಂದೂರಲ್ಲಿ ಅರ್ಜುನ್ ಎಂಬ ಹುಡುಗ ಇದ್ದ. ಆತ ದೊಡ್ಡ ಕನಸನ್ನ ಕಂಡಿದ್ದ. ಒಂದಲ್ಲ ಒಂದು ದಿನ ನಾನು ಜೀವನದಲ್ಲಿ ಯಶಸ್ವಿಯಾದಂತಹ ವ್ಯಕ್ತಿ ಆಗಬೇಕು, ಎಲ್ಲರಂತೆ ನಾನು ಮುಂದೆ ಬರಬೇಕು ಅಂತ ದೊಡ್ಡದಾದಂತಹ ಕನಸನ್ನ ಪ್ರತಿದಿನ ಕಾಣ್ತಾ ಇದ್ದ. ಆದರೆ ಪ್ರತಿದಿನ ಅವನು ಕನ್ನಡಿಯ ಮುಂದೆ ನಿಂತಾಗ ತನ್ನನ್ನು ತಾನು ಹೇಳ್ಕೊಂತಿದ್ದ, ಏನಂತ? ನಿನಗೆ ಸಾಧ್ಯವಿಲ್ಲ, ನಿನಗೆ ಯಾವುದೂ ಸಾಧ್ಯವಿಲ್ಲ, ನಿನಗೆ ಸೋಲು ಖಚಿತ, ನಿನ್ನನ್ನ ನೋಡಿ ಜನ ಆಡ್ಕೊಂತಾರೆ ಅಂತ. ಹೀಗೆ ದಿನದಿಂದ ದಿನಕ್ಕೆ, ದಿನದಿಂದ ದಿನಕ್ಕೆ ಅವನು ತನ್ನ ಭವಿಷ್ಯವನ್ನೇ ಹಾಳು ಮಾಡ್ಕೊಂತಿದ್ದ. ತನ್ನ ಭವಿಷ್ಯವನ್ನ ತಾನೇ ಹಾಳು ಮಾಡ್ಕೊಳ್ತಾ ಇದ್ದ. ಆತನ ಕಣ್ಣುಗಳಲ್ಲಿ ಆತ್ಮವಿಶ್ವಾಸ ಅನ್ನೋದೇ ಇರಲಿಲ್ಲ, ಹೃದಯದಲ್ಲಿ ಭರವಸೆ ಇರಲಿಲ್ಲ. ಅವನ ಕನ್ನಡಿ ಅವನಿಗೆ ಪ್ರತಿದಿನ ಸೋಲನ್ನು ಮಾತ್ರ ತೋರಿಸ್ತಾ ಇತ್ತು. ಟರ್ನಿಂಗ್ ಪಾಯಿಂಟ್ ಏನಂದ್ರೆ, ಅವರ ತಂದೆ ಒಂದು ದಿನ ಅವನನ್ನ ಕರೆದರು. ತಂದೆ ಹೇಳಿದ ಮಾತೇನೆಂದ್ರೆ, ಅರ್ಜುನ್, ನಿನ್ನ ಕನ್ನಡಿ ನಿನ್ನ ಭವಿಷ್ಯವನ್ನ ತೀರ್ಮಾನ ಮಾಡುವುದಿಲ್ಲ, ನಿನ್ನ ಮನಸ್ಸು ಮಾತ್ರ ತೀರ್ಮಾನಿಸುತ್ತೆ. ಕನ್ನಡಿಯಲ್ಲಿ ನೀನು ಸೋಲನ್ನ ನೋಡಿದ್ರೆ ಜೀವನ ಕೂಡ ಸೋಲುತ್ತೆ. ಆದರೆ ನೀನು ಕನ್ನಡಿಯಲ್ಲಿ ಗೆಲುವನ್ನ ನೋಡಿದ್ರೆ ಜಗತ್ತೇ ನಿನ್ನ ಮುಂದೆ ತಲೆಬಾಗುತ್ತೆ ಅಂತ. ಆ ದಿನದಿಂದ, ಅವತ್ತಿನಿಂದಲೇ ಅರ್ಜುನ್ ತನ್ನ ಕನ್ನಡಿಯ ಮುಂದೆ ನಿಂತು ಪ್ರತಿದಿನ ಹೇಳೋಕೆ ಆರಂಭಿಸ್ತಾನೆ. ಏನಂತ? ನಾನು ಗೆಲ್ತೇನೆ, ನಾನು ನನ್ನ ಗುರಿಯನ್ನ ತಲುಪ್ತೇನೆ, ನಾನು ಯಶಸ್ವಿ ಆಗೇ ಆಗ್ತೇನೆ ಅಂತ. ಇದನ್ನ ಪ್ರತಿದಿನ ಚಾಚು ತಪ್ಪದೆ ಮಾಡ್ತಾನೆ ಇರ್ತಾನೆ. ಆದರೆ ಸ್ನೇಹಿತರೆ, ಅವನಿಗೆ ಮೊದಮೊದಲಿಗೆ ನಂಬಿಕೆ ಬರಲಿಲ್ಲ. ಆದರೆ ದಿನ ಕಳೆದಂತೆ ನಿಧಾನವಾಗಿ ಅವನ ಮುಖ ಬದಲಾಗ್ತಿತ್ತು. ಅವನ ಕಣ್ಣುಗಳಲ್ಲಿ ಹೊಳಪು ಕಾಣಿಸ್ತಾ ಇತ್ತು, ಮತ್ತೆ ಮುಖದಲ್ಲಿ ಗೆಲುವಿನ ಕಾಂತಿ ಎದ್ದು ಕಾಣಿಸ್ತಾ ಇತ್ತು.
ಒಂದು ವರ್ಷದಲ್ಲಿ, ಆ ಒಂದೇ ಒಂದು ವರ್ಷದಲ್ಲಿ ಜನರು ಅವನಿಂದ ಆಗಲ್ಲ ಅಂತ ಅಂದ್ಕೊಂಡವರು ಅವನ ಯಶಸ್ಸನ್ನ ನೋಡಿ ಬೆರಗಾಗ್ತಾರೆ. ಅವನು ಯಶಸ್ವಿ ಆಗ್ತಾನೆ. ಇದರಿಂದ ನಮಗೆ ಪಾಠ ಏನಂದ್ರೆ ಸ್ನೇಹಿತರೆ, ನಾವು ಯಾವ ಕನ್ನಡಿಯನ್ನ ನೋಡ್ತೇವೋ ಅದು ನಮ್ಮ ಮನಸ್ಸನ್ನ ತೀರ್ಮಾನ ಮಾಡುತ್ತೆ. ಹಾಗೆಯೇ ನೀವು ಕನ್ನಡಿಯ ಮುಂದೆ ನಿಂತು ನನ್ನಿಂದ ಆಗಲ್ಲ ಅಂತ ಅಂದ್ರೆ ನಿಮ್ಮ ಕನಸುಗಳ ಬಾಗಿಲು ಮುಚ್ಚುತ್ತೆ. ಆದರೆ ಸ್ನೇಹಿತರೆ, ಅದೇ ಕನ್ನಡಿಯ ಮುಂದೆ ನಿಂತು ನನ್ನಿಂದ ಎಲ್ಲವೂ ಸಾಧ್ಯ, ನನ್ನಿಂದ ಆಗುತ್ತೆ ಅಂದ್ರೆ ಆ ಬಾಗಿಲು ತೆರೆದುಕೊಳ್ಳುತ್ತೆ. ಹೌದು ಸ್ನೇಹಿತರೆ, ಒಂದು ಕನ್ನಡಿ ನಿಮ್ಮ ಮನಸ್ಸನ್ನೇ ಬದಲಾಯಿಸಬಲ್ಲದು. ಆದರೆ ನಿಜವಾಗಿ ಬದಲಾಗಬೇಕಾದದ್ದು ನಿಮ್ಮ ಮನಸ್ಸು. ಆ ಹುಡುಗ ಅರ್ಜುನ್ ತನ್ನ ಮನಸ್ಸನ್ನ ಬದಲಾಯಿಸ್ಕೊಂಡ. ಆದ್ರಿಂದ ಅವನ ಜೀವನ ಬದಲಾಯಿತು. ಇಂದು ನೀವು ನಿಮ್ಮ ನಿರ್ಧಾರವನ್ನ ಬದಲಾಯಿಸ್ಕೊಂಡ್ರೆ ನಿಮ್ಮದೇ ಆದಂತಹ ನಾಳೆಯ ಭವಿಷ್ಯ ಬದಲಾಗುತ್ತೆ ಸ್ನೇಹಿತರೆ. ಹೀಗಾಗಿ ನೆನ್ಪಿಟ್ಕೊಳ್ಳಿ, a mirror can change your mind. ನೀವು ಈ ಕಥೆಯನ್ನ ಕೇಳಿದ ಮೇಲೆ ಇವತ್ತು ಕೇವಲ ಒಂದೇ ಒಂದು ಕೆಲಸವನ್ನ ಮಾಡಿ. ಹೋಗಿ ಕನ್ನಡಿಯ ಮುಂದೆ ನಿಂತ್ಕೊಳ್ಳಿ. ನಿಮ್ಮ ಕಣ್ಣಲ್ಲಿ ಕಣ್ಣಿಟ್ಟು ಹೇಳಿ, ನಾನು ಮಾಡಬಲ್ಲೆ, ನನ್ನಿಂದ ಎಲ್ಲವೂ ಸಾಧ್ಯ, ನಾನು ಜೀವನದಲ್ಲೇ ಗೆಲ್ತೇನೆ, ನಾನೇ ಬೆಸ್ಟ್ ಅಂತ ಹೇಳ್ಕೊಳ್ಳಿ. ಆ ಒಂದು ವಾಕ್ಯ ನಿಮ್ಮ ನಾಳೆಯನ್ನ ಬದಲಾಯಿಸಬಹುದು. ಸ್ನೇಹಿತರೆ, ಈ ವಿಡಿಯೋ ನಿಮ್ಮ ಮನಸ್ಸಿಗೆ ತಟ್ಟಿದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತು ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಹಂಚಿ, ದಯವಿಟ್ಟು ಶೇರ್ ಮಾಡಿ. ಯಾಕಂದರೆ ಬೇರೆಯವರ ಕನ್ನಡಿ ಬದಲಿಸುವುದಕ್ಕೆ ನೀವು ಕಾರಣವಾಗಬಹುದು. ಯಶಸ್ಸು ಅನ್ನೋದು ನಿಮ್ಮ ಕೈಲಿದೆ, ಕನ್ನಡಿಯ ಬದಲಾವಣೆಯಿಂದ ಅಲ್ಲ, ನಿಮ್ಮ ಮನಸ್ಸಿನಿಂದ. ಅಷ್ಟೇ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Santhosh Jaishankar. ಮತ್ತೊಂದು ವಿಷಯದೊಂದಿಗೆ ನಿಮ್ಮೊಂದಿಗೆ ಬರುತ್ತೇನೆ. ಅಲ್ಲಿವರೆಗೂ thank you.